Hi friends, good morning. ಇವತ್ತು ಬೇರೆ ಬ್ಲಾಗ್ಸ್ ಮಾಡಿಲ್ಲ, ಸೊ ಹಾಗಾಗಿ ಜಾಬ್ ಬಗ್ಗೆ ವೀಡಿಯೋಸ್ ಹಾಕೋಣ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಬಟ್ ಅದು ಇನ್ನೂ ಯಾರಿಗೂ ಕ್ಲಾರಿಟಿ ಇಲ್ಲ ಅನಿಸುತ್ತೆ, ಮತ್ತೆ ಮತ್ತೆ ಮೆಸೇಜ್ ಮಾಡ್ತಾಯಿದ್ರೆ. ಸೊ ಅದಕ್ಕೆ ಇನ್ನೊಂದು ಸತಿ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನಾನು ವರ್ಕ್ ಮಾಡ್ತಾ ಇರೋ ಕಂಪ್ನಿ ರೀಸೆಂಟ್ ಕಂಪ್ನಿ, ಇದು ಗೌರ್ಮೆಂಟ್ ರಿಜಿಸ್ಟರ್ ಕಂಪ್ನಿ ಆಗಿದೆ. ಇದು ಫ್ರೀಯಾಗಿ ಜಾಯ್ನಿಂಗ್ ಇರಲ್ಲ, two sixty minimum joining fees ಇರುತ್ತೆ. ಅಂದರೆ ಇದು ಟ್ರೈನಿಂಗ್ ಫೀಸ್ ಅಷ್ಟೇ, ಮತ್ತೆ ಅಮೌಂಟ್ ಕಟ್ಟೋ ಹಾಗಿರಲ್ಲ, ಒಂದು ಸತಿ ಅಷ್ಟೇ ಜಾಯ್ನ್ ಆಗಬೇಕು. ಇದರಲ್ಲಿ ಟೂ ಟೈಪ್ಸ್ ವರ್ಕ್ ಇದೆ, ಒಂದು affiliate marketing and freelancing. Affiliate marketing ಅಂದರೆ ಜಸ್ಟ್ ಈ ಕೋರ್ಸಸ್ನ ಬೇರೆದವ್ರಿಗೆ ಕೊಡಿಸೋದು, ಅಂದರೆ ಬೇರೆದವ್ರು ಬೈ ಮಾಡಿದರೆ ನಿಮಗೆ ಕಮಿಷನ್ ಕೊಡ್ತಾರೆ. ಅಂದರೆ ನೈಂಟಿ ಪರ್ಸೆಂಟ್ ಕಮಿಷನ್ ನಿಮಗೆ ಬರುತ್ತೆ, ಟೆನ್ ಪರ್ಸೆಂಟ್ ಕಮಿಷನ್ ಮಾತ್ರ ಕಂಪ್ನಿಗೆ ಹೋಗುತ್ತೆ. ಈಗ ಎಕ್ಸಾಂಪಲ್ ಸ್ಟಾರ್ಟರ್ ಪ್ಯಾಕೇಜ್ ಅಂತ ಇದೆ, ಅದು ಟೂ ಸಿಕ್ಸ್ಟಿ. ಅದನ್ನು ನೀವು ಬೇರೆದವ್ರಿಗೆ ಜಾಯಿನ್ ಮಾಡಿಸಿದರೆ ಟೂ ಹಂಡ್ರೆಡ್ ನಿಮಗೆ ಬರುತ್ತೆ. ನಿಮ್ಮ ಅಪ್ಲೈನ್ ನಿಮ್ಮನ್ನ ಯಾರು ಜಾಯಿನ್ ಮಾಡಿಸಿದಾರೋ ಅವ್ರಿಗೆ ಟ್ವೆಂಟಿ ರುಪೀಸ್ ಹೋಗುತ್ತೆ, ಇನ್ನು ಮಿಕ್ಕಿರೋ ಅಮೌಂಟ್ ಮಾತ್ರ ಕಂಪ್ನಿಗೆ ಹೋಗುತ್ತೆ. ಅಂದರೆ ಬೆನಿಫಿಟ್ ನಮಗೆ ಜಾಸ್ತಿ ಇರೋದು. ಇನ್ನೊಂದು ಫ್ರೀಲ್ಯಾನ್ಸಿಂಗ್ ಜಾಬ್. ಫ್ರೀಲ್ಯಾನ್ಸಿಂಗ್ ಅಂದರೆ ಬರೀ ಜಾಯಿನ್ ಮಾಡಿಸೋದು ಮಾತ್ರ ವರ್ಕ್ ಇರಲ್ಲ, ಇನ್ನೊಂದು ವರ್ಕ್ ಇದೆ ಅಂತ ಹೇಳ್ತಾ ಇದ್ದೀನಿ, ಅದೇ ಫ್ರೀಲ್ಯಾನ್ಸಿಂಗು. ಅಂದರೆ ಈಗ ನೀವು ಟೂ ಸಿಕ್ಸ್ಟಿ ಕೊಟ್ಟು ಜಾಯಿನ್ ಆಗಿರ್ತೀರಲ್ಲ ಕೋರ್ಸಸ್ನ, ಆ ಕೋರ್ಸಸ್ನ ಸ್ಟಡಿ ಮಾಡಿ ಜಾಬ್ನ ಮಾಡಬೇಕು. ಹೇಗಿದೆ ಅಂತಂದರೆ ಕೋರ್ಸಸ್ ನೋಡಿಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. Example copy writing, content writing, ads creating ಆ ಥರ ಇರುತ್ತೆ. ಅದನ್ನು one fifteen days or one ಮಂತಲ್ಲಿ ಕೋರ್ಸಸ್ನ complete ಮಾಡ್ಕೋಬೇಕು, ಜಾಬ್ನ ಅಪ್ಲೈ ಮಾಡ್ಬೋದು. ಅವರೇ ವೆಬ್ಸೈಟ್ ಎಲ್ಲನೂ ಹೇಳ್ಕೊಡ್ತಾರೆ. ಇನ್ನು ನಾನು ಜಾಯ್ನ್ ಆಗಿ ಜಸ್ಟ್ ಫಿಫ್ಟೀನ್ ಡೇಸ್ ಆಯಿತು. ಇದರಿಂದ three thousand four hundred earn ಮಾಡಿದ್ದೀನಿ. ನಾನು ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ನೋಡ್ಬೋದು. ಇದು ಡೈರೆಕ್ಟ್ ನಮ್ಮ ಅಕೌಂಟಿಗೆ ಬರುತ್ತಾ ಅಂತ ಸ್ವಲ್ಪ ಜನ ಕೇಳ್ತಾ ಇದ್ರಿ. ಎಸ್, ಇದು ಬರುತ್ತೆ. ನಾನು ಒನ್ ಟೈಮ್ ವಿತ್ಡ್ರಾ ಮಾಡ್ಕೊಂಡಿದ್ದೀನಿ. ಇನ್ನು two thousand eight hundred amount ಇದೆ, ನಾನೇನು ವಿತ್ಡ್ರಾ ಮಾಡ್ಕೊಂಡಿಲ್ಲ.
ಇಷ್ಟು ನೀವು ವಿಡಿಯೋ ಮಾಡಿ ಸರ್, ನೀಟಾಗಿ ಬರುತ್ತೆ.
ಇವತ್ತೇನಾದರೂ ನಾವು ವಿತ್ಡ್ರಾ ಅಂತ ಕೊಟ್ಟರೆ ನಾಳೆ ಬರುತ್ತೆ ನಮ್ಮ ಅಕೌಂಟಿಗೆ.
ಅದೇ ಅದು ಕಂಪ್ನಿ ಬಗ್ಗೆ ಯಾವ ಥರ ಕೋರ್ಸಸ್ ಇರುತ್ತೆ, ಇಷ್ಟು ಕೋರ್ಸಸ್ ಇರುತ್ತೆ ಸರ್.
ಜಸ್ಟ್ ನೀವು ಜಾಯ್ನ್ ಆದಮೇಲೆ ಅಕೌಂಟ್ ಫಿಲ್ ಮಾಡಬೇಕು, ಕೆ ವೈ ಸಿ ಎಲ್ಲ ಕಂಪ್ಲೀಟ್ ಮಾಡಿದರೆ ಆಟೋಮೆಟಿಕ್ ಬರುತ್ತೆ, ಅದರದ್ದಂತೂ ತೊಂದರೆ ಇಲ್ಲ.
ಇದು ಕೋರ್ಸಸ್ ಟ್ರೈನಿಂಗ್ ಇರುತ್ತೆ. ಇದು ಯಾವ ಥರ ಅಫಿಲಿಯೇಟ್ ಮಾರ್ಕೆಟಿಂಗು, ಯಾವ ಥರ ಲೀಡ್ ಜನ್ರೇಟ್ ಮಾಡಬೇಕು, ಸೇಲ್ಸ್ ಹೇಗೆ ಮಾಡಬೇಕು, ಇಷ್ಟೂ ಇರುತ್ತೆ.
ಕೋರ್ಸಿಗೆ ಜಾಯ್ನ್ ಆಗಿ ಲಾಗಿನ್ ಆಗಿ ಅಂದರೆ ಇಮೇಲ್ I D password ಹಾಕಿದರೆ ಈ ಥರ ಕೋರ್ಸಸ್ ಓಪನ್ ಆಗುತ್ತೆ.
ಇದು ನಮ್ಮ ಪ್ರೊಫೈಲು.
ನಾನು ಜಾಯ್ನ್ ಆಗಿರೋದು ಫೈವ್ ಟ್ವೆಲ್ ಅಮೌಂಟಿಗೆ.
ಇದು ನಂದು. ಯಾರಿಗಾರು ಜಾಯ್ನ್ ಆಗ್ಬೇಕಂದ್ರೆ ಲಿಂಕ್ ಕಳಿಸ್ಬೇಕು ಇಲ್ಲಿ.
ಇದರಲ್ಲಿ ಒಂದು ಎಂಟರಿಂದ ಹತ್ತು ಕೋರ್ಸಸ್ ಇದೆ.
ನನ್ನ ಡ್ಯಾಶ್ ಬೋರ್ಡು, ನಾನು ಜಾಯ್ನ್ ಆಗಿ ಎಷ್ಟು ದಿನ ಆಯಿತು, ಎಷ್ಟು ಅರ್ನಿಂಗ್ಸ್ ಆಗಿದೆ, ಎಷ್ಟು ವಿತ್ಡ್ರಾ ಆಗಿದೆ ಎಲ್ಲ ಇರುತ್ತೆ ಇಲ್ಲಿ.
ಈಗ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಅಫಿಲಿಯೇಟ್ ಮಾರ್ಕೆಟಿಂಗ್, ಕಾನ್ವಾ ಮಾಸ್ಟ್ರಿ, ಅದನ್ನೆಲ್ಲನೂ ಒಂದೊಂದರಲ್ಲೂ ಒಂದು ಟೆನ್ ಟು ಫಿಫ್ಟೀನ್ ವೀಡಿಯೋಸ್ ಇರುತ್ತೆ.
ವಿತ್ಡ್ರಾ ಆಪ್ಷನ್ ನಾನು ಜಾಯ್ನ್ ಆಗಿ
ಅದನ್ನ ನೋಡಿಬಿಟ್ಟು ನಾವು ಕಲಿಬೇಕು.
ಹ್ಞೂ
ಅಂದರೆ ಆನ್ಲೈನ್ ಟೀಚಿಂಗ್ ಥರ ಇದು. ಸೇವ್ ವೀಡಿಯೋಸ್ ಇರುತ್ತೆ, ಲೈವ್ ಅಂತ ಇರಲ್ಲ. ನೀವು ಯಾವಾಗ ಬೇಕಾದರೂ ಫ್ರೀ ಇದ್ದಾಗ ನೋಡಿಬಿಟ್ಟು ಅದನ್ನು ವರ್ಕ್ನ ಕಲಿಬೋದು.
ಅಂದರೆ ನಾನು ಜಸ್ಟ್ ಮೊಬೈಲಲ್ಲಿ ಹೇಳಿದರೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ, ಏನು ಕೋರ್ಸು ಏನು ಅಂತಾರೆ.
ಆ್ಯಂಡ್ ಇದನ್ನು ಯಾರ್ಯಾರು ಜಾಬ್ ಮಾಡ್ಬೋದು ಅಂದರೆ ಹೌಸ್ ವೈಫ್ ಮಾಡ್ಬೋದು, ವರ್ಕಿಂಗ್ ವುಮೆನ್ನು ಮಾಡ್ಬೋದು, ಬಾಯ್ಸು ಮಾಡ್ಬೋದು.
ಅದಕ್ಕೆ ಇದು ನೀಟಾಗಿ ಒಂದು ವಿಡಿಯೋ ಮಾಡಿದೆ. ಇಷ್ಟು ಕೋರ್ಸ್ ಬರುತ್ತೆ.
ಇದಕ್ಕೆ ಏಜ್ ಲಿಮಿಟ್ ಇಲ್ಲ. ಆ್ಯಂಡ್ ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮ್ ಎರಡೂ ಜಾಬ್ ಮಾಡ್ಬೋದು. ಸ್ಟೂಡೆಂಟಿಗಂತೂ ತುಂಬ ಬೆನಿಫಿಟ್ ಇದೆ. ಅಂದರೆ ಕೋರ್ಸಸ್ ಎಲ್ಲ ಕೊಡ್ತಾರೆ, ಗೌರ್ಮೆಂಟ್ ಸರ್ಟಿಫೈಡ್ ಆಗಿರೋದ್ರಿಂದ ಟ್ರೈನಿಂಗ್ ಕೊಡ್ತಾರೆ, ಸರ್ಟಿಫಿಕೇಟ್ ಸಿಗುತ್ತೆ.
ಇದು ಒಂದು ಯಾವುದೋ ಒಂದು ಮಾಡಿದ್ದು ಲೂಡೋ, ಅದು ನಾನು ಒಂದು ಸತಿ ಆಡಿದ್ದೆ.
ಇದರಿಂದ ನೀವು ಫ್ರೀ ಆಫ್ಲೈನ್ ಜಾಬು ಮಾಡ್ಕೋಬೋದು. ಅದಕ್ಕೆ ಅಂದರೆ ನಿಮ್ಮ ರೆಸ್ಯೂಮೆಗೆ ಇನ್ಕ್ಲೂಡ್ ಮಾಡ್ಕೋಬೋದು ಈ ಸರ್ಟಿಫಿಕೇಟ್ನ.
ಜಾಸ್ತಿ ಅಂತಿಲ್ಲ ಸರ್, ಜಸ್ಟ್ ಜಾಯ್ನ್ ಆಗಬೇಕು, ಕೋರ್ಸಸ್ಸು ಟ್ರೈನಿಂಗ್ ಕೊಡ್ತಾರೆ. ನೀವು ಬೇರೆದವ್ರನ್ನ ಜಾಯ್ನ್ ಮಾಡಿಸಿದ್ರೆ ನಿಮಗೆ ಅಮೌಂಟ್ ಬರುತ್ತೆ.
ಯಾವ ಥರ ನಾನು ಲಾಗಿನ್ ಮಾಡೋದು ಎಲ್ಲನೂ ಆ ವಿಡಿಯೋದಲ್ಲಿ ಹಾಕಿದ್ದೀನಿ.
ಈಗ ಈ ಥರ ಈ ಪ್ಯಾಕೇಜ್ ಇದೆ.
ಇಷ್ಟು ಪ್ಯಾಕೇಜಸ್ ಇರುತ್ತೆ, ಫೈವ್ ಪ್ಯಾಕೇಜಸ್ ಇದೆ.
ಇಲ್ಲಿದೆಯಲ್ಲ ಇಷ್ಟು.
ಇದರಲ್ಲಿ ಯಾವುದಕ್ಕಾದ್ರೂ ಜಾಯಿನ್ ಆಗ್ಬೋದು. ಒಂದು ಸತಿ ಜಾಯಿನ್ ಆದರೆ ಲೈಫ್ ಲಾಂಗ್ ಜಾಬು. ಇದು ನಾನು ಒನ್ ಟೈಮು ವಿಡ್ರಾ ಕೊಟ್ಟಿದ್ದೆ, ಏಯ್ಟ್ ಹಂಡ್ರೆಡ್ ವಿಡ್ರಾ ಕೊಟ್ಟರೆ ಸೆವೆನ್ ಟ್ವೆಂಟಿ ನಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ನಾನು ಜಾಯ್ನ್ ಆಗಿ ಫಿಫ್ಟೀನ್ ಡೇಸ್ ಆಯಿತು. ಅಂದರೆ ಫೈವ್ ಟ್ವೆಲ್ ಅಮೌಂಟು ಹಾಕಿ ಜಾಯ್ನ್ ಆಗಿರೋದು. ನಾನೀಗ three thousand two four hundred earnings ಆಗಿದೆ. ಅಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಾವು ಮಂತ್ಲಿ ಏನಿಲ್ಲ ಅಂದರೂ ಟೆನ್ ತೌಸಂಡ್ ತನಕ ಅರ್ನಿಂಗ್ಸ್ ಮಾಡ್ಬೋದು. Ten thousand more than ten thousand ಕೂಡ ಮಾಡ್ಬೋದು ಹಾರ್ಡ್ ವರ್ಕ್ ಮಾಡಿದರೆ ಮಾತ್ರ. ನನಗೆ ಮಕ್ಕಳಿರೋದ್ರಿಂದ ನಾನು ಅಷ್ಟು ವರ್ಕ್ ಮಾಡ್ತಾಯಿಲ್ಲ. ಸೊ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಎಷ್ಟಾಗುತ್ತೋ ಅಷ್ಟು. ಈ ಥರ ಟ್ರೈನಿಂಗ್ ಕೋರ್ಸಸ್ ಇರುತ್ತೆ. ಫಸ್ಟ್ ಚಾಪ್ಟ್ರದಿಂದ ಒಂದು ಫಿಫ್ಟೀನ್ ಪೇಜಸ್ ಇದೆ ನೋಡಿ, ರೈಟ್ ಸೈಡಲ್ಲಿ ತೋರಿಸ್ತಾ ಇದ್ದೀನಿ. ಇದೆಲ್ಲನೂ ಓದಿ ಕಲಿಬೇಕು. ಅಂದರೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಇರುತ್ತೆ. ನೀವು ನನ್ನ ಅಂಡರಲ್ಲಿ ಜಾಯ್ನ್ ಆದರೆ ನಾನು ಕನ್ನಡದಲ್ಲಿ ಹೇಳ್ಕೊಡ್ತೀನಿ. ಯಾರಿಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ, ಮನೇಲಿ ಕೂತ್ಕೊಂಡು ಏನಾದರೂ ಮಾಡಬೇಕು ಜಾಬು ಅಂದ್ಕೊಂಡವರು, ಇದರಲ್ಲಿ ನಾನು ನನ್ನ ನಂಬರ್ ಕೂಡ ಹಾಕಿರ್ತೀನಿ. ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಕಾಲ್ ಮಾಡಿದರೆ ನಾನು ಪಿಕ್ ಮಾಡಲ್ಲ. ಜಸ್ಟ್ ವಾಟ್ಸಪ್ಪಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ನೇಮು, ಊರು ಅಂತ ಹಾಕಿ ನಾನು ನಿಮಗೆ ಗೈಡೆನ್ಸ್ ಮಾಡ್ತೀನಿ. ಆಲ್ಮೋಸ್ಟ್ ಏನು ಡೌಟ್ ಇದೆ ಎಲ್ಲನೂ ಕ್ಲಿಯರ್ ಮಾಡಿದ್ದೀನಿ. ನಾನು ಫಸ್ಟ್ ವೀಡಿಯೋ ಸ್ವಲ್ಪ ನೋಡಿ, ಮತ್ತು ನೆಕ್ಸ್ಟ್ ಈ ವೀಡಿಯೋಸನ್ನು ನೋಡಿ. ಇದರಲ್ಲಿ ಫೈವ್ ಪ್ಯಾಕೇಜಸ್ ಇದೆ. ನಾನು ಯಾವುದಾದ್ರು ಎಷ್ಟೆಷ್ಟು ಅಮೌಂಟು ಅಂತ ಹಾಕಿದ್ದೀನಿ. ಯಾವ ಪ್ಯಾಕೇಜಿಗಾದರೂ ಜಾಯ್ನ್ ಆಗ್ಬೋದು. ಜಾಯ್ನ್ ಆಗ್ತೀನಂದರೆ ಯಾವ್ದು ಪ್ಯಾಕೇಜ್ ಅಂತ ಮೆಸೇಜ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ. ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಬೇಕು ಅಂದರೆ ನೀವು ಹೇಳ್ತೀರಾ ಯಾರನ್ನ ಜಾಯ್ನ್ ಮಾಡಿಸ್ಬೇಕು, ಅನ್ನೋನ್ ಪರ್ಸನ್ ಹೇಗೆ ಜಾಯ್ನ್ ಆಗ್ತಾರೆ ಮೇಡಮ್ ಅಂತ ಕೇಳ್ತಾಯಿದ್ರೆ, ಸೊ ಇದೇನು ಜಸ್ಟ್ ಜಾಸ್ತಿ ಅಮೌಂಟ್ ಏನಿಲ್ಲ, ಜಸ್ಟ್ ಟೂ ಸಿಕ್ಸ್ಟಿ ಕೊಟ್ಟು ಅಮೌಂಟು ಜಾಯ್ನ್ ಆಗಬೇಕು. ಇದ್ರ ಬಗ್ಗೆ ಕಂಪ್ನಿ ಬಗ್ಗೆ ನೀವು ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ. ನೀವು ಜಾಯ್ನ್ ಆದರೆ ನಾನು ಗ್ರೂಪಿಗೆ ಆ್ಯಡ್ ಮಾಡ್ತೀನಿ. ಗ್ರೂಪಲ್ಲಿ ಎಲ್ಲ ಡೀಟೇಲ್ಸು ಇದೆ. ಇದು ರಿಜಿಸ್ಟರ್ ಆಗಿರೋ ಕಂಪ್ನಿ, ಯಾರು ಎಷ್ಟು ಜನ ಜಾಯ್ನ್ ಆಗಿದ್ದಾರೆ, ಎಷ್ಟು ಅರ್ನ್ ಮಾಡಿದ್ದಾರೆ, ಆ್ಯಂಡ್ ಅರ್ನ್ ಮಾಡಿದರೆ ಏನು ಅವಾರ್ಡ್ ಕೊಡ್ತಾರೆ, ಎಲ್ಲನೂ ಗ್ರೂಪಲ್ಲಿ ಬರುತ್ತೆ ಡೀಟೇಲ್ಸು. ಅದನ್ನು ನೀವು ಅವ್ರಿಗೆ ಶೇರ್ ಮಾಡ್ಬೋದು. ಇನ್ನು ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಬಂದರೆ ಇಷ್ಟೇ, ಜಸ್ಟ್ ನೀವು ರೆಫರ್ ಮಾಡಿ ಜಾಯಿನ್ ಮಾಡಿಸ್ಬೇಕಷ್ಟೇ. ಫ್ರೀಲ್ಯಾನ್ಸಿಂಗ್ ಅಂತ ಬಂದರೆ ಅದನ್ನು ಫ್ರೀ ಟೈಮಲ್ಲಿ ಮಾಡ್ಕೋಬೋದು. ಜಸ್ಟ್ ಕೋರ್ಸಸ್ನ ಒಂದು ಫಿಫ್ಟೀನ್ ಡೇಸ್ ಆರ್ ಒನ್ ಮಂತಲ್ಲಿ ಕಲ್ತ್ಬಿಟ್ಟು, ಇಲ್ಲಿ ನಾನು ಮೆನ್ಷನ್ ಮಾಡಿರೋ ಅಂದರೆ ಫಿಫ್ಟೀನ್ ವರ್ಕ್ಸ್ ಬರುತ್ತೆ, ಹದಿನೈದು ಟೈಪ್ ವರ್ಕ್ ಇದೆ. ಹದಿನೈದು ಟೈಪ್ ವರ್ಕಲ್ಲಿ ನೀವು ಯಾವುದಾದ್ರೂ ಮಾಡ್ಕೋಬೋದು. ಅದಕ್ಕೆ ಇಷ್ಟು ಅಂತ ಅಮೌಂಟ್ ಕೊಡ್ತಾರೆ ಕಂಪ್ನಿ ಕಡೆಯಿಂದ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಕೊನೆಯದಾಗಿ ನನ್ನ ನಂಬರ್ ಹಾಕಿರ್ತೀನಿ, ಜಸ್ಟ್ ವಾಟ್ಸಪ್ ಮಾಡಿ, ನಾನು ನಿಮಗೆ ಗೈಡೆನ್ಸ್ ಮಾಡ್ತೀನಿ. ಜಾಯ್ನ್ ಆಗಿ ನೀವು ನನ್ನ ಥರನೇ ಅರ್ನಿಂಗ್ಸ್ ಮಾಡ್ಬೋದು. Thanks for watching. ಯಾರಿಗೆಲ್ಲ ಜಾಬ್ ಅವಶ್ಯಕತೆ ಇಲ್ಲ, ಜಸ್ಟ್ ನನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಬ್ಲಾಗ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ವಾಚ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.